ಹಾಂ
ಕರ್ನಾಟಕ ಅಂತ ಬಂದಾಗ ನಮ್ಮ ಪರಭಾಷಿಗರು ಅನ್ನೋದು
ಹಾಂ ನಮಗೇನಂದರೆ ನಮ್ಮ ಕರ್ನಾಟಕ ಕನ್ನಡದವ್ರು ಇರಬೇಕು, ಕರ್ನಾಟಕ ಇರಬೇಕು.
ಹ್ಮ್.
ಯಾವುದೋ ಬೇರೆ ದೇಶದವರೆಲ್ಲ ಬಂದು ಇಲ್ಲಿ ಬಾಲ ಬಿಚ್ಚಿ ಎಲ್ಲ ಮಾಡಿ ಇದು ಮಾಡೋಕ್ಕೆ ಅದಾಗಲ್ಲ. ಹಾಂ, ನಮ್ಮ ಇದಕ್ಕೆ ಇದಿರಬೇಕು. ಹಾಂ,
ಅಲ್ಲ, ಇಲ್ಲಿ ಬರೀ ಬೇರೆಯವರೇನೆ ತುಂಬ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲೊಬ್ರು ವ್ಯಾಪಾರಸ್ಥರು ಅಂತೂ ಅವ್ರೆ.
ಎಲ್ಲ ಅವರೇ ಇದ್ದಾರೆ, ಮುಕ್ಕಾಲು ಪರ್ಸೆಂಟ್ ಎಲ್ಲ ಅವರೇ ಬೇರೆಯವರೇ ಇದ್ದಾರೆ. ಎಲ್ಲ ಪ್ರತಿಯೊಂದು ಯಾವುದನ್ನು ಹೋಟ್ಲಿಗೆ ಹೋದ್ರು ಅವರೇ, ಎಲ್ಲಿ ಹೋದ್ರು ಅದೇ, ಎಲ್ಲೋದ್ರು ಬೇರೆ ದೇಶದವರೇ. ನಮ್ಮ ಕನ್ನಡದವರೇ ಇಲ್ಲ. ಹಾಂ, ನಾವು ಅಪ್ಪ ಕನ್ನಡದವ್ರು ನಾವು. ಹಾಂ,
ಹೇಗ್ ಹಿಂಗೆ ಆದ್ರೆ ಮುಂದಿನ ಪರಿಸ್ಥಿತಿ?
ಮುಂದೆ ಅದೇ ನೋಡ್ಬೇಕಷ್ಟೇ, ಏನಾಗುತ್ತೋ ನೋಡ್ಬೇಕು. ಸರ್ಕಾರ ಇದು ಇದ್ರ ಮೇಲೆ ಹೋಗಿದೆ, ಹೋಗ್ತಾ ಹೋಗ್ತಾ ತುಂಬ ಸ್ವಲ್ಪ ಕಷ್ಟನೇ. ಹಾಂ
ಇಷ್ಟು ವರ್ಷ ಬಿಟ್ಕೊಂಡ್ ಬಂದಿದ್ದಕ್ಕೆ ಇವತ್ ನಾವ್ ಈ ಸ್ಥಿತಿಯಲ್ಲಿ ಇದೀವಿ, ಇನ್ನೂ ಬಿಟ್ರೆ ಇಲ್ಲಿ ಉಳಿಯಕ್ ಆಗತ್ತಾ ಅನ್ನೋದು.
ಹಾಂ ಹಾಂ ಇವಾಗ ನಾವು ನಲವತ್ತು ನಲವತ್ತೈದು ವರ್ಷದಿಂದ ಬೆಂಗಳೂರಾಗಿದ್ದೀವಿ. ಅವಾಗೂ ಈಗೂ ಸ್ವಲ್ಪ ಬೇಜಾನ್ ಹೆಚ್ಚು ಕಮ್ಮಿ ಆಗಿದೆ. ಹಾಂ, ಅವಾಗ ಒಂಥರ ಇತ್ತು ಕಾಲ, ಇವಾಗ ಒಂಥರ ಕಾಲ ಆಗಿದೆ. ಹಾಂ, ಏನು ಮಾಡೋಣ, ಒಂದಿದೆ ಇವಾಗ ಎಲ್ಲ ಬೆಳೆಯಕ್ಕೆ ಬಿಟ್ಟರೆ ಅವರೇ ಬೆಳ್ಕೊಂಡು ಹೋಗ್ತಾ ಐತೆ, ಬೇರೆಯವ್ರಿಗೆ ಅವಕಾಶ ಇದೆ ಅಷ್ಟೇ, ಕನ್ನಡದವ್ರಿಗೆ ಇಲ್ಲಿ ಅವಕಾಶ ಇಲ್ಲ. ಹಾಂ
ಕರ್ನಾಟಕ ಅಂತ ಬಂದಾಗ ನಮ್ಮ ಪರಭಾಷಿಗರು ಅನ್ನೋದು
ಹಾಂ ನಮಗೇನಂದರೆ ನಮ್ಮ ಕರ್ನಾಟಕ ಕನ್ನಡದವ್ರು ಇರಬೇಕು, ಕರ್ನಾಟಕ ಇರಬೇಕು.
ಹ್ಮ್.
ಯಾವುದೋ ಬೇರೆ ದೇಶದವರೆಲ್ಲ ಬಂದು ಇಲ್ಲಿ ಬಾಲ ಬಿಚ್ಚಿ ಎಲ್ಲ ಮಾಡಿ ಇದು ಮಾಡೋಕ್ಕೆ ಅದಾಗಲ್ಲ. ಹಾಂ, ನಮ್ಮ ಇದಕ್ಕೆ ಇದಿರಬೇಕು. ಹಾಂ,
ಅಲ್ಲ, ಇಲ್ಲಿ ಬರೀ ಬೇರೆಯವರೇನೆ ತುಂಬ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲೊಬ್ರು ವ್ಯಾಪಾರಸ್ಥರು ಅಂತೂ ಅವ್ರೆ.
ಎಲ್ಲ ಅವರೇ ಇದ್ದಾರೆ, ಮುಕ್ಕಾಲು ಪರ್ಸೆಂಟ್ ಎಲ್ಲ ಅವರೇ ಬೇರೆಯವರೇ ಇದ್ದಾರೆ. ಎಲ್ಲ ಪ್ರತಿಯೊಂದು ಯಾವುದನ್ನು ಹೋಟ್ಲಿಗೆ ಹೋದ್ರು ಅವರೇ, ಎಲ್ಲಿ ಹೋದ್ರು ಅದೇ, ಎಲ್ಲೋದ್ರು ಬೇರೆ ದೇಶದವರೇ. ನಮ್ಮ ಕನ್ನಡದವರೇ ಇಲ್ಲ. ಹಾಂ, ನಾವು ಅಪ್ಪ ಕನ್ನಡದವ್ರು ನಾವು. ಹಾಂ,
ಹೇಗ್ ಹಿಂಗೆ ಆದ್ರೆ ಮುಂದಿನ ಪರಿಸ್ಥಿತಿ?
ಮುಂದೆ ಅದೇ ನೋಡ್ಬೇಕಷ್ಟೇ, ಏನಾಗುತ್ತೋ ನೋಡ್ಬೇಕು. ಸರ್ಕಾರ ಇದು ಇದ್ರ ಮೇಲೆ ಹೋಗಿದೆ, ಹೋಗ್ತಾ ಹೋಗ್ತಾ ತುಂಬ ಸ್ವಲ್ಪ ಕಷ್ಟನೇ. ಹಾಂ
ಇಷ್ಟು ವರ್ಷ ಬಿಟ್ಕೊಂಡ್ ಬಂದಿದ್ದಕ್ಕೆ ಇವತ್ ನಾವ್ ಈ ಸ್ಥಿತಿಯಲ್ಲಿ ಇದೀವಿ, ಇನ್ನೂ ಬಿಟ್ರೆ ಇಲ್ಲಿ ಉಳಿಯಕ್ ಆಗತ್ತಾ ಅನ್ನೋದು.
ಹಾಂ ಹಾಂ ಇವಾಗ ನಾವು ನಲವತ್ತು ನಲವತ್ತೈದು ವರ್ಷದಿಂದ ಬೆಂಗಳೂರಾಗಿದ್ದೀವಿ. ಅವಾಗೂ ಈಗೂ ಸ್ವಲ್ಪ ಬೇಜಾನ್ ಹೆಚ್ಚು ಕಮ್ಮಿ ಆಗಿದೆ. ಹಾಂ, ಅವಾಗ ಒಂಥರ ಇತ್ತು ಕಾಲ, ಇವಾಗ ಒಂಥರ ಕಾಲ ಆಗಿದೆ. ಹಾಂ, ಏನು ಮಾಡೋಣ, ಒಂದಿದೆ ಇವಾಗ ಎಲ್ಲ ಬೆಳೆಯಕ್ಕೆ ಬಿಟ್ಟರೆ ಅವರೇ ಬೆಳ್ಕೊಂಡು ಹೋಗ್ತಾ ಐತೆ, ಬೇರೆಯವ್ರಿಗೆ ಅವಕಾಶ ಇದೆ ಅಷ್ಟೇ, ಕನ್ನಡದವ್ರಿಗೆ ಇಲ್ಲಿ ಅವಕಾಶ ಇಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.